ಮಾಡಕ್ ಬರಲ್ಲ. ನಾನು ಅವ್ರಿಗೆ ಹೇಳಿದ್ದೆ, ಇಷ್ಟು ದೂರ ಬಂದಿದ್ದೀವಿ, ಇಂಟ್ರಾಕ್ಷನ್ ಮಾಡೋಣ ಅಂತ ಕ್ರೌಡ್ ಜೊತೆ. ಸೊ ಮೇ ಬಿ 3 ಕ್ವೆಶ್ಚನ್ಸ್, ಯಾರಿಗಾದ್ರೂ ಏನಾದರೂ ಮನ್ಸಲ್ಲಿ ಏನೋ ಒಂದು ಪ್ರಶ್ನೆ ಇರುತ್ತೆ ನಮ್ಮನ್ನ ಕೇಳೋದಕ್ಕೆ.
ಏನು ಪ್ರಶ್ನೆ ಇದ್ರೆ ಕೇಳಿ ಒಬ್ರು.
ಸಮಥಿಂಗ್.
ಮೂರೇ ಮೂರು ಪ್ರಶ್ನೆ ಹೇಳಿ, ಹೇಳಿ, ಹಂಗೆ ಕೇಳಿ, ಜೋರ ಕೇಳಿ ಒಬ್ರು.
ಹಲೋ ಮೇಡಮ್, ಮೇಡಮ್ ಪ್ರಶ್ನೆ ಕೇಳೋದ್ ಬೇಡವಾ? ಇಲ್ಲ ಇಲ್ಲ, ಅದನ್ನ ಕೇಳ.
ಅಲ್ಲ, ಮದುವೆ ಪ್ರಶ್ನೆ ಕೇಳ್ಬಿಡಿ, ಅವ್ರಿಗೆ ಗೊತ್ತು. ನೀವು ಇವ್ರು ನೋಡ್ಕೊಂಡು ನಿಮ್ಮ ಮನೇಲಿ ಯಾರಿಗೂ ಕಾಟ ಕೊಡ್ಬಿಡಿ ಅಷ್ಟೇ.
ಮೇಡಮ್, ನೆಕ್ಸ್ಟ್ ಕನ್ನಡ ಮೂವಿ ಯಾವುದು?
ಹೇಳಿ ಮೂರನೇ ಪ್ರಶ್ನೆ.
ಕನ್ನಡ ಮೂವಿ.
ಆ್ಯಕ್ಚುಲಿ ಮದುವೆ ಪ್ರಶ್ನೆ ನೀವು ಹೇಳೋದು ನಂಗೆ ಅನ್ಕೊಂಡೆ. ಕೆಲವು ಸತಿ ದಂಪತಿಗಳನ್ನ ಮೀಟ್ ಮಾಡಿದಾಗ ನಂಗೆ ಒಂದೊಂದು ಸತಿ ಅನ್ಸುತ್ತೆ ಸಿಂಗಲ್ ಆಗಿರೋದೇ ಬೆಟ್ರ್ ಅಂತ. But when I see couples like Geethakka and Shivanna, ನೆನ್ನೆ ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ, 1 ಅವರ್ ನಾವು ಚಿಟ್ಚಾಟ್ ಮಾಡ್ತಾ ಇದ್ವಿ. And I felt that they so in love with each other, they joke with each other, friends ಥರ ಇದ್ದಾರೆ. ಲೈಕ್ ಆಲ್ ಅವರಿಬ್ರು ಫ್ರೆಂಡ್ಶಿಪ್ ನೋಡಿ ಅನ್ನಿಸ್ತು, if I ever get married, I hope I find that kind of companionship ಅಂತ. I think through thick and thin, ಇತ್ತೀಚೆಗೆ ಲೈಫಲ್ಲಿ ಏನು ನಡೆದ್ರು she's been there, she supported him. Now I feel like maybe I should get married. Okay,
Okay, ಇನ್ನೊಂದು ಪ್ರಶ್ನೆ ಯಾರಪ್ಪ ಅಲ್ಲೇ ನಿಂತ್ಕೊಂಡು ಕೇಳಿ.
ಸಿನಿಮಾ ಪ್ರಶ್ನೆ ಕೇಳಿದ್ರು ನಾನು ಹೇಳ್ತೀನಿ.
ಸಿನಿಮಾ ಪ್ರಶ್ನೆ ಬೇಗ ಕೇಳಿ ಒಬ್ರು.
ನಾನು ರಾಜಕೀಯಕ್ಕೆ ಮುಂಚೆ ಮಾಡಿ
ಮೈಕ್ ಮೈಕ್.
ಓಕೆ, ನಾನು ರಾಜಕೀಯಕ್ಕೆ ಹೋಗೋಕ್ಕಿಂತ ಮುಂಚೆ ನನ್ನ ಕೊನೆ cinema actually Arya. So I am hoping come back ಕೂಡ ಸ್ಯಾಂಡಲ್ವುಡ್ ಕಿಂಗ್, ಸ್ಯಾಂಡಲ್ವುಡ್ ಕ್ವೀನ್ ಜೊತೆನೇ ಇರಲಿ ಅಂತ. What you think? Thank you.
ಇನ್ನೊಂದು ಪ್ರಶ್ನೆ ಯಾವ್ದಪ್ಪ ಇದೆ ಬೇಗ. ಸೆಲ್ಫಿ ಆಗಲ್ಲ ಬಿಡಿ, ನೀವ್ ಎಲ್ಲಿ ಕೇಳ್ತಾ ಇದ್ದೀರಾ ನೋಡಿ.
ಯಾರಿಗೆ?
ಸಮುದ್ರದಲ್ಲಿ ಬಿಡು, ಒಂದೇ ಒಂದು ಮೀನು ಹಿಡಿತೀನಿ ಅಂದ್ರೆ ಆಗತ್ತಾ?
ಎಲ್ರಿಗೂ ಸೆಲ್ಫಿ ಅಲ್ಲ, ಯಾರು ಸೆಲ್ಫಿ ಕೇಳಿದ್ದು? ನೀವಾ?
White shirt, white T shirt
White shirt ನೀವಾ? ನೀವಾ?
ಹುಡಿ.
ಬನ್ನಿ, ಬೇಗ ಬನ್ನಿ, ಹಾರ್ಕೊಂಡ್ ಬನ್ನಿ.
ಒಬ್ರಿಗೆ ಲಾಟ್ರಿ ಟಿಕೆಟ್ ಇದು, ಒಬ್ರಿಗೆ, ಒಬ್ರೇ ಒಬ್ರೇ ಲಕ್ಕಿ ಮ್ಯಾನ್ ಒಬ್ರೇ. ಅವ್ರು ಹೇಳಿದ್ರು ಶಿವಣ್ಣ ಮತ್ತು ದಂಪತಿಗಳು ನೋಡಿದಾಗ ಅಂತ ಹೇಳಿದ್ರು.
ಹುಷಾರು.
ಒಬ್ರೇ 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 ಒಬ್ರೇ.